ಏನು ದಿವಾಕರ, ತಂದೆ ಮಗ ಪ್ರೀತಿ ಇರುವಂಥ ಫಿಲಮ್ ಅಂದೆ? ತಂದೆ ಮಗ ಪ್ರೀತಿದ ಇದು? ತಂದೆ ಮಗ ಪ್ರೀತಿದ ಇಲ್ಲ ಮಗು ಹೆಂಗ್ ತರೋದು ಅಂತ ಪ್ರೀತಿದ? ಬರೀ ಇಂಥವೇನ ನೋಡೋದು? ಅವನು Ranbir Kapoor ದಿವಾಕರ, ನೀನು ಜಸ್ಟ್ ಪೂರ್. ನೀನು ಓದೋ ಒಟ್ಟಿಗೆ ಸರ್ಕಲ್ ಮಾರಮ್ಮ ದೇವಸ್ಥಾನದ ಮುಂದೆ ಕರ್ಪೂರ ಮಾರಬೇಕು. ನಿಮ್ಮಂಥವ್ರು ನೋಡ್ಲಿ ಅಂತಾನೆ ಈ ನನ್ನ ಮಕ್ಕಳು ಇಂಥ ಸೀನ್ಗಳಿಡೋದು. ಒಂದು ಕಾರ್ನರ್ ಸೈಡ್ ತಗೊಂಡು ಜೀವನದಲ್ಲಿ ಉದ್ಧಾರ ಆಗು ಅಂದರೆ ಅಲ್ಲೋಡು ಅಲ್ಲೋಡು, ಸೀಟ್ ಕಾರ್ನರಲ್ಲಿ ಏನು ಮಾಡ್ತಾರೆ ನೋಡು. ಅವಳು ರಶ್ಮಿಕಾನಪ್ಪ, ನೀನು ಬರೀ ಮಿಕಾ. ಇದು ಟ್ರೈಲರಲ್ಲಿ ಹಿಂಗೆಲ್ಲ ಏನಿರಲಿಲ್ಲ ಅಪ್ಪ. ಟ್ರೈಲರಲ್ಲಿ ಡೆಮೋ ವರ್ಷನ್ ಇತ್ತಷ್ಟೇ, ಇಲ್ಲಿ ಫುಲ್ ವರ್ಷನ್ ವಿತ್ ಎಕ್ಸ್ಟೆಂಡೆಡ್ ಕಟ್ಟಿದೆ. ಏನೋ ಗೊತ್ತಿಲ್ಲಪ್ಪ, ಕ್ಲಿಯರಾಗಿ ಗೊತ್ತಾಗ್ತಾ ಇದೆ ಇವಾಗ. ನಿನ್ನ ಮಖ ನೋಡಿದ್ರೆ ANIMAL ಪ್ಲಾನೆಟ್ ಇದ್ದಂಗಿದೆ. ANIMAL ಫಿಲಮ್ ನೋಡೋದು, ಅಬ್ನಾರ್ಮಲ್ ಆಗಿ ಥಿಂಕ್ ಮಾಡೋದು, ಲೈಫೇ ಪ್ಯಾರಾನಾರ್ಮಲ್ ಮಾಡ್ಕೊಂಬಿಡೋದು, ಊಟ ಮಾತ್ರ ದನ ತಿಂದಂಗೆ ಕ್ಯಾನಿಬಲ್ ಥರ ತಿನ್ನೋದು. ಅದಕ್ಕೆ ನಿನ್ನ ಲೈಫೇ ನಲ್ಲಾಗಿರೋದು. ಬಾ ಮನೆಗೆ, ಇದೆ ನಿನಗೆ. ಸರಿ ಮನೆಗೆ ಹೋಗ್ಬಿಡೋಣ ಬಾಪ, ಪರವಾಗಿಲ್ಲ. ನಾನು ಟೆಲಿಗ್ರಾಮಲ್ಲೋ ಟಾರೆಂಟ್ಸಲ್ಲೋ ನಡಿಯಪ್ಪ, ಮನೆಗೆ ಹೋಗ್ಬಿಡೋಣ. ಮನೆಗೆ ಹೋಗೋಣ. ಇಷ್ಟೊಂದು ದುಡ್ಡು ಕೊಟ್ಟು ಪಾಪ ನೀನು ಬುಕ್ ಮಾಡ್ಬಿಟ್ಟಿದ್ಯಾ. ನೋಡೋಣ ಏನು ಮಾಡೋದು, ಹಣೆ ಬರ. ನೋಡೋಕ್ಕಾಗುತ್ತಾ ಇದನ್ನ? ನಡಿಯಪ್ಪ ಹೋಗ್ಬಿಡೋಣ ಮನೆಗೆ, ಅಮ್ಮ ಕಾಯ್ತಾ ಇರ್ತಾರೆ. ಅವ್ನು ನೋಡಲಿ ಪಾಪ ಎಷ್ಟು ಕಷ್ಟ ಕೊಡ್ತಾನೆ ಯಮ್ಮನ್ಗೆ, ನೋಡೋಕ್ಕಾಗುತ್ತಾ? ಪಾಪ ಯಮ್ಮನ ಕಷ್ಟ ನೋಡೋಕ್ಕೆ ಆಗ್ತಲ್ಲ ನನಗೆ. ಪಾಪ ಪಾಪ.
ಓಕೆಪ್ಪ, let's play game. ನಾನಪ್ಪ, ನೀವು ಮಗ.
ಚೆನ್ನಾಗಿ ಮಾಡಿಯಪ್ಪ. ಹಾಂ, ನಂಗೆ ಒಂದೇ ಚಾನ್ಸ್ ಇರೋದು, ಓಕೆನಾ? ಆ್ಯಕ್ಷನ್ ಅಪ್ಪ. ದಿವಾಕರ, ದಿವಾಕರ, ದಿವಾಕರ.
ಕೇಳಿಸ್ತಿದ್ದೆ ನನಗೆ, ನಾನೇನು ಕಿವುಡ ಅಲ್ಲ.
ಅಲ್ಲಪ್ಪ, ಜೇಮ್ಸ್ ಬಾಂಡ್ ಫಿಲಮ್ಗೆ ಅಂತ ಕರ್ಕೊಂಡೋಗಿ ಒಳ್ಳೊಳ್ಳೆ ಸೀನ್ಗಳು ಬರೋವಾಗ ನೀನು ನನ್ನ ಅದೇ ಟೈಮ್ಗೆ ಎಷ್ಟು ಸಲ ನನ್ನ ತಲೆ ಮೇಲೆ ಟವಲ್ ಹಾಕಿಲ್ಲಪ್ಪ. ಟೈಟಾನಿಕ್ ಫಿಲಮ್ಗೆ ಹೋದಾಗ ಅದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಸೀನ್ಸ್ ಬಂದಾಗ ನನಗೆ ಒಂದು ಬಕೆಟ್ ತುಂಬ ಪಾಪ್ಕಾರ್ನ್ ಕೊಟ್ಟು ಅದರಲ್ಲಿ ನನ್ನ ತಲೆನ ಮುಳುಗಿಸ್ಬಿಟ್ಟಿದ್ದಲ್ಲಪ್ಪ. ಟಿವಿನಲ್ಲಿ ಮಲ್ಲ ಫಿಲಮ್ದು ಎಮ್ಮೋ ಎಮ್ಮೋ ಹಾಡು ಬಂದಾಗ 5 ಚಾನಲ್ ಮುಂದಕ್ಕೆ ಹೋಗಿ 5 ಚಾನಲ್ ಹಿಂದಕ್ಕೆ ಬಂದು ನ್ಯೂಸ್ ಚಾನಲ್ಗಳನ್ನ ಮಧ್ಯದಲ್ಲಿ ಹಾಕಿ ಆ ಥರ ನೀನು ನೋಡ್ಕೊತಾ ಇದ್ದಪ್ಪ. ಎಷ್ಟೆಲ್ಲ ಮಿಸ್ ಆಗೋಯ್ತು ನನಗೆ.
ಬಟ್ ನೀನು ಅವಾಗಲೂ ನನಗೆ ಬೈತಾ ಇದ್ದಪ್ಪ, ಏನು ಇಂಥದ್ದೆಲ್ಲ ಟಿವಿಲಿ ನೋಡ್ತಾ ಇದೆಯಾ, ಏನು ಇಂಥದ್ದೆಲ್ಲ ಫಿಲಮ್ ಬರ್ತಾ ಇದೆಯಾ ಅಂತ ಅವಾಗಲೂ ನನಗೆ ಬೈತಾ ಇದ್ದೆ, ಇವಾಗಲೂ ನನಗೆ ಬೈತಾ ಇದೆಯಲ್ಲಪ್ಪ. ಬಿಡಪ್ಪ, ಇದ್ರ ಬಗ್ಗೆ ಯಾಕೆ ಜಾಸ್ತಿ ಮಾತಾಡೋದು ಅಪ್ಪ. ಮೋಸ್ಟ್ಲಿ ಈ ಫಿಲಮ್ ಡೈರೆಕ್ಟ್ರು ಇದನ್ನೇ ಹೇಳ್ತಾ ಇರೋದು ಅನ್ಸುತ್ತೆ ಅಪ್ಪ. ಅವ್ನು ಈ ಥರ ಹೀರೋ ಹೀರೋಯಿನ್ ಮಧ್ಯೆ ಇರೋ ಸೀನ್ಗಳಿಂದಾನೇ ಅಪ್ಪ ಮಗನ ಕನೆಕ್ಷನ್ನ ಕ್ರಿಯೇಟ್ ಮಾಡಿದಾನಪ್ಪ. ಜೀನಿಯಸ್ ಡೈರೆಕ್ಟರ್ ಅಪ್ಪ. ಅವನು ಈ ಥರ ಸೀನ್ಗಳು ಹಾಕಿ ಅಪ್ಪ ಮಗನ ಕನೆಕ್ಟ್ ಮಾಡ್ತಾ ಇದ್ದಾನಪ್ಪ. ನಾನು ನೀನು ಯಾವತ್ತೂ ಒಂದೇ ವೈಫೈಗೂ ಕನೆಕ್ಟ್ ಆಗಿಲ್ವಲ್ಲಪ್ಪ. ಇದಕ್ಕಿನ್ನ ಬೇಕಪ್ಪ ಬೆಸ್ಟ್ ಅಪ್ಪ ಮಗ ಸ್ಟೋರಿ. ಈ ಥರ ಕನೆಕ್ಟ್ ಆಗ್ತಾ ಇದೀವಿ ನೋಡು. ಸಾರಿ ಅಪ್ಪ, ನನಗಿದೆಲ್ಲ ಗೊತ್ತೇ ಇರಲಿಲ್ಲ. ಅಟ್ಲೀಸ್ಟು ಈ ಥರ ಫಿಲಮಿಂದ ತಂದೆ ಮಗನಿಗೆ ಒಂದು ಟೀಮ್ ಬಿಲ್ಡಿಂಗ್ ಆ್ಯಕ್ಟಿವಿಟಿ ಆಯ್ತಲ್ಲಪ್ಪ, ಅಷ್ಟೇ ಸಾಕಪ್ಪ. ಸರಿ, ಇನ್ನೊಂದು 2 ಅವರ್ಸ್ ಆದಮೇಲೆ ಇನ್ನೊಂದು ಶೋ ಇದೆಯಪ್ಪ. ಇನ್ನೊಂದು ಶೋನ ಸ್ಟೋರಿನ ಅರ್ಥ ಮಾಡಿಕೊಂಡು ಕ್ಲೀನಾಗಿ ತಂದೆ ಮಗನ ಸೆಂಟಿಮೆಂಟ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳೋಣಪ್ಪ. ಹಾಂ, ಓಕೆನಾ? ಬರೋಣ ದಿವಾಕರ. ಇನ್ಮೇಲೆ ಬೇಕಾದರೆ ತಲೆ ಕೆಡ್ಕೊತೀನಿ ಪರ ಪರ, ನಿನ್ನನ್ನು ಮಾತ್ರ ಬೈಯಲ್ಲ ದಿವಾಕರ.